40 ವರ್ಷದಿಂದ ಆ ಜನಗಳು ಅಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು ಕೂಡ ನೀವ್ ಇಷ್ಟು ಆರಾಮಾಗಿ ಕೂತಿದ್ದೀರಾ ಅಂತ ಹೇಳಿದ್ರೆ, ಮಕ್ಕಳನ್ನ ನಡೆಸುವಂತ ಒಂದು ಕಾಯ್ದೆ ಇದೆ, ನಡೆಸಬಾರ್ದು 1.5 ಕಿಲೋಮೀಟರ್ ಮೇಲೆ ಅಂತ ಎಲ್ಲಿ ಫಾಲೋ ಮಾಡ್ತಾ ಇದ್ದೀರಾ ನೀವು ಸರ್ಕಾರದ ರೂಲ್ಸ್ ಅನ್ನ? ಎಲ್ಲೋಯ್ತು ನಿಮ್ಮ ಕಾಯ್ದೆ? ಯಾಕೆ ಅಧಿಕಾರಿಗಳೇ, ಸರ್ಕಾರಿ ಅಧಿಕಾರಿಗಳೇ, ನಿಮ್ಗೆಲ್ಲ ಇದು ಗೊತ್ತಿಲ್ವಾ? ಸರ್ಕಾರಿ ನೌಕರರು ಅಂದ್ರೆ ಅವ್ರಿಗೆ ಎಷ್ಟು ಗೌರವ ಇರುತ್ತೆ, ಎಷ್ಟು ಜ್ಞಾನ ಇರುತ್ತೆ, ಯಾಕೆ ಈ ವಿಷಯ ನಿಮ್ಗೆ ತಿಳಿದಿಲ್ವಾ? ಬರೀ ಇದು ಮಕ್ಕಳು ಅಷ್ಟೇ ಅಲ್ಲ, ಇತ್ತ ವಿದ್ಯುತ್ ಇಲ್ಲ. ಇವತ್ತು ನಮ್ಗೆ ಒಂದು ದಿನ ಕರೆಂಟ್ ಇಲ್ಲ ಅಂತ ಅಂದ್ರೂ ಕೂಡ ಮನೆಯಲ್ಲಿ ಮಲಗಕ್ಕಾಗೋದಿಲ್ಲ. ಅಯ್ಯೋ ಶೆಕೆ, ಅಯ್ಯೋ ಕರೆಂಟ್ ಇಲ್ಲ ಅಂತ ಬಡ್ಕೊಂತೀವಿ ನಾವು ಬಾಯಿನ ಬಾಯಿನ. ಅಂತದ್ರಲ್ಲಿ ಅಲ್ಲಿ ಜನ ವಿದ್ಯುತ್ತೇ ನೋಡಿಲ್ಲ, ಕರೆಂಟೇ ನೋಡಿಲ್ಲ. ಆ ರೀತಿಯಾಗಿ ಪರಿಸ್ಥಿತಿ, ಕತ್ತಲೆಯಲ್ಲಿ ಅವ್ರನ್ನ ಜೀವನವನ್ನ ಕಳೆಯುವ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ ಎಲ್ಲಿ ಬಂತು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ? ಯಾವಾಗ ಕೊಟ್ರಿ ನೀವು ಸ್ವಾತಂತ್ರ್ಯವನ್ನ? 77 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು ಅಂತ ಎಲ್ಲಾ ಕಡೆ ಹೇಳ್ತೀರಾ. ಎಲ್ಲಿದೆ ಇಲ್ಲಿನ ಜನಕ್ಕೆ ಸ್ವಾತಂತ್ರ್ಯ? 25 ಮಕ್ಕಳು ಅಂಗನವಾಡಿ ಶಾಲೆಗೆ ನಡೆದುಕೊಂಡು ಹೋಗ್ತಾರೆ, ಅಥವಾ ಯಾವುದೇ ಒಂದು ಆಸ್ಪತ್ರೆ ಬೇಕಂದ್ರೆ 3 ಕಿಲೋಮೀಟರ್ ದೂರಕ್ಕೆ ಹೋಗ್ಬೇಕು. ಅದು 3 ಕಿಲೋಮೀಟರ್ ದೂರಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ಯಾವ್ದು ವ್ಯವಸ್ಥೆ ಇಲ್ಲ. ಆಗ್ಲೇ ಹೇಳ್ತಾ ಇದ್ರು ಜ್ಯೋತಿಬಾ ಅವರು, ಏನ್ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳಂತ ಅದು ಬಿಟ್ಬಿಡ್ಬೇಕು ಮೇಡಮ್, ಬಿಟ್ಬಿಟ್ಟಾಗ್ಲೇ ಗೊತ್ತಾಗುತ್ತೆ. ಸತ್ಯವಾದ ಮಾತು, ನಾನು ಇವತ್ತು ಅದೇ ಮಾತನ್ನ ಹೇಳ್ತೀನಿ. ನಿಜವಾಗ್ಲೂ ಅಧಿಕಾರಿಗಳನ್ನ ತಂದು ಈ ಒಂದು ಸ್ಥಳದಲ್ಲಿ ಬಿಡ್ಬೇಕು. ವಾಸ ಮಾಡ್ರಿ ನೀವು, ಒಂದು ಕರೆಂಟ್ ಇಲ್ದೆ, ನೀರಿಲ್ದೆ, ಒಂದು ಟಿವಿ ಇಲ್ದೆ, ಅಥವಾ ಯಾವುದೇ ಸಂಪರ್ಕ ನೀವು ಇಲ್ದೆ ವಾಸ ಮಾಡಿ ಅಂತ ಬಿಟ್ಟು ಬಿಡ್ಬೇಕು. ಆಗ ಗೊತ್ತಾಗುತ್ತೆ ಅನ್ಸುತ್ತೆ ಎಷ್ಟು ಪರಿಸ್ಥಿತಿ ಅನುಭವಿಸ್ತಾ ಇದಾರೆ ಅಂತ. ನಿಜವಾಗ್ಲೂ ನಿಜವಾಗ್ಲೂ ನಾಚಿಕೆಗೇಡು ವಿಷಯ ಅಂತಾನೆ ಹೇಳ್ಬೋದು ಇದನ್ನ. 40 ವರ್ಷದಿಂದ ಈ ರೀತಿಯಾಗಿ ಆಗ್ತಾ ಇದೆ. 40 ವರ್ಷ ಇರ್ಲಿ ಕಣ್ರಿ, ಎಲೆಕ್ಷನ್ಗೆ ನೀವು ಮತ ಕೇಳಕ್ ಹೋಗ್ತೀರ, ಯಾವ ಮುಖ ಎತ್ಕೊಂಡು ಹೋಗ್ತೀರಾ ನೀವು ಅಲ್ಲಿಗೆ? ಅಲ್ಲ, ನೀವು ಅಧಿಕಾರಿಗಳು ಯಾರೋ ಇದಾರಂತಲ್ಲ, ಯಾವ ರೀತಿಯಾಗಿ ನೀವು ಭರವಸೆಯನ್ನ ಕೊಡ್ತೀರಾ? ಭರವಸೆಯನ್ನ ಕೊಡ್ತೀರಾ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಎಲ್ಲಿ ಮಾಡ್ತಾ ಇದ್ದೀರಾ ನೀವು? ಮನ್ಸಾದ್ರೂ ಹೆಂಗ್ ಬರುತ್ತೆ ನಿಮಗೆ ಭರವಸೆಯನ್ನ ಕೊಡೋದಕ್ಕೆ? ಸುಳ್ಳು ಸುಳ್ಳು ಭರವಸೆಯನ್ನ. ನಿಮಗೆ ಅಟ್ಲೀಸ್ಟ್ ಒಂದು ಮನುಷ್ಯತ್ವ ಅನ್ನೋದು ಇರ್ಬೇಕು. ಯಾರಿಗಾದ್ರೂ ಒಂದು ಮನುಷ್ಯತ್ವದ ಮೇರೆಗಾದ್ರೂ ಕೂಡ ಕಾನೂನನ್ನ ಇಡೋಣ ಆಯ್ತು, ಮನುಷ್ಯತ್ವ ಆದ್ರೂ ನಿಮಗೆ. ಆ ಮಕ್ಕಳು ನಡೆಯೋದ್ ನೋಡಿ, ಅಥವಾ ಯಾವ್ದೋ ಒಂದು ಗರ್ಭಿಣಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಯ್ತಪ್ಪ, ಒಂದು ರಸ್ತೆ ಇಲ್ಲ, ಮಳೆಗಾಲ ಬಂತು ಅಂದ್ರೆ ನಿಜವಾಗ್ಲೂ ಆಹಾರ ಪದಾರ್ಥಗಳನ್ನ ತರಬೇಕು ಅಂದ್ರೆ ನರಕ ಯಾತನೆಯನ್ನ ಅನುಭವಿಸ್ಬೇಕಂತ. ಒಂದು ತಿನ್ನೋದಕ್ಕೆ ಆಹಾರ ಪದಾರ್ಥವನ್ನ ಅವ್ರು ತರ್ಬೇಕು ಅಂದ್ರೆ ನರಕ ಯಾತನೆಯನ್ನ ಅನುಭವಿಸ್ಬೇಕು ಅಂತ ಹೇಳಿದ್ರೆ, ಇಡೀ ಜೀವನವನ್ನ ಕತ್ತಲಲ್ಲಿ ಕಳಿಬೇಕು ಅಂತ ಹೇಳಿದ್ರೆ, ಇಷ್ಟೆಲ್ಲಾ ಪರಿಸ್ಥಿತಿ ಆಗಿದ್ರು ಬಾಯಿ ಮುಚ್ಕೊಂಡ್ ಕೂತಿದಾರಲ್ಲ, ಜಾಣ ಕುರುಡಾಗಿ ಕೂತಿದಾರಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಯಾವ ಮುಖ ಹೊತ್ಕೊಂಡ್ ನೀವು ಅಲ್ಲಿಗೆ ಹೋಗ್ತೀರಾ ನೀವು ಎಲ್ಲ ಓಟ್ ಕೇಳೋದಿಕ್ಕೆ?
ನಿಮ್ಗೆ ಅಷ್ಟೊಂದಿದ್ರೆ ಬನ್ನಿ 4 ದಿನ ಇರಿ. 4 ದಿನನ 4 ಗಂಟೆ ನಿಮ್ ಕೈಯಲ್ಲಿ ಇರೋದಕ್ಕಾಗಲ್ಲ. ಆ ಸ್ಥಳದಲ್ಲಿ ಆ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ. ಕಾಟಾಚಾರಕ್ಕೆ ಯಾವ್ದೋ ಒಂದು ಹಾಕ್ತಾರೆ. ಯಾವುದು ಭಾರತ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯವರು ಎಲ್ಲಾ ಮನೆಗಳಿಗೂ ಸೋಲಾರ್ ವಿದ್ಯುತ್ತನ್ನ ಅಳವಡಿಸ್ತಾರೆ. ನೀವು ಬಂದ್ ನೋಡಿದ್ರ ಅದು ಮೇಂಟೈನ್ ಮಾಡೋದಕ್ಕೆ ಅಂತ ಒಬ್ರು ನಿಡ್ಬೇಕಲ್ವಾ? ಅದು ಸರಿಯಾಗಿ ಪೂರೈಕೆ ಆಗ್ತಾ ಇದ್ಯಾ? ಎಲ್ರಿಗೂ ಸಿಗ್ತಾ ಇದ್ಯಾ? ಅದು ಸೋಲಾರು ವಿದ್ಯುತ್ ಆಗ್ತಾ ಇದ್ಯಾ? ಸುಮ್ನೆ ಏನೋ ಒಂದು ಹಾಕ್ಬಿಡ್ಬೇಕಲ್ಲ, ನಾವು ಹಾಕಿದೀವಿ ಅನ್ನೋ ತರ. ಕಂಬಗಳಿದಾವೆ, ಕರೆಂಟ್ ಇಲ್ಲ. ಏನ್ ಮಾಡಕ್ ಹೊರಟಿದ್ದೀರಾ ನೀವು? ನನ್ಗೆ ಅರ್ಥ ಆಗ್ತಾ ಇಲ್ಲ, ಖಂಡಿತವಾಗ್ಲೂ ನಿಜವಾಗ್ಲೂ ನನಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆಲ್ಲವೂ ಕೂಡ ಅಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಉತ್ತರವನ್ನ ಕೊಡ್ಲೇಬೇಕು. ನಮಗೆ ಇಷ್ಟು ಬೇಸರ ಆಗುತ್ತೆ, ಕೋಪ ಬರುತ್ತೆ ಅಂತ ಹೇಳಿದ್ರೆ ಪಾಪ ಅಲ್ಲಿನ ಜನರು ಎಷ್ಟು ಸಹಿಸ್ಕೊಂಡಿದ್ದಾರೆ. ಹೆಂಗ್ರಿ ನೀವು ಇದೆಲ್ಲ ನೋಡ್ಕೊಂಡು ನಿಮಗ್ ಮನುಷ್ಯತ್ವ ಇಲ್ವಂದ್ರಿ ನಿಮಗೆ? ಕಾನೂನು ಹೇಳುತ್ತೆ ಎಲ್ಲಾ ಜನರಿಗೂ ಕೂಡ ಮೂಲ ಸೌಕರ್ಯಗಳು ಸಿಗ್ಬೇಕು, ಯಾರೂ ಕೂಡ ವಂಚಿತರಾಗಿರ್ಬಾರ್ದು ಅಂತ. ಯಾಕೆ ನಿಮಗ್ ಗೊತ್ತಿಲ್ವಾ ಈ ಕಾನೂನು? ನಿಮಗೆ ಸಾಮಾನ್ಯ ಜನರು ಗೊತ್ತಿಲ್ರಿ ನಿಮ್ಗೆ ಈ ಕಾನೂನು? ಮೂಲ ಸೌಕರ್ಯಗಳು ಇರ್ಲಿ ಕಣ್ರಿ, ಒಂದು ಸೌಕರ್ಯವನ್ನ ನಿಮ್ ಕೈ ಕೊಡಕ್ ಆಗ್ತಿಲ್ಲ ಅಂತ ಹೇಳಿದ್ರೆ, ಅವರ ಮನೆಯನ್ನ ನಿರ್ಮಾಣ ಮಾಡ್ಕೋಬೇಕು ಅಂತ ಹೇಳಿದ್ರೆ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಅರ್ಧಂಬರ್ಧ ಮನೆ ಕಟ್ಕೊಂಡು ಅದಕ್ಕೆ ಶೆಡ್ ಹಾಕೊಂಡು ಇತ್ತ ಹುಲ್ಲಿನಲ್ಲಿ ಸುತ್ತ ಕವರ್ ಮಾಡ್ಕೊಂಡು ಅವ್ರದೇ ದುಡ್ಡಲ್ಲಿ ರೀತಿಯಾಗಿ ಮನೆಗಳನ್ನ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಯಾವ್ದೇ ಸಂಪರ್ಕ ಇಲ್ಲದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬಹಳಷ್ಟು ಬೇಸರದ ಸಂಗತಿ ಇದೆ. ಇದು ಗೌಳಿವಾಡದ ಗ್ರಾಮದ ಒಂದೇ ಕಥೆ ಅಲ್ಲ, ಖಾನಾಪುರದಲ್ಲಿ ಈ ರೀತಿಯಾಗಿ ಬಹಳಷ್ಟು ಗ್ರಾಮಗಳಿದೆ ಅಂತ ನಮ್ಮ ವರದಿಗಾರರು ಹೇಳ್ತಾ ಇದ್ರು. ಮೇಡಮ್, 50ಕ್ಕೂ ಹೆಚ್ಚಿನ ಗ್ರಾಮಗಳಿದೆ ಮೇಡಮ್, ಕಾಡೊಳಗಡೆ ಹುಡ್ಕೊಂಡು ಹೋಗ್ತಾ ಇದ್ರೆ ಈ ರೀತಿ ಪರಿಸ್ಥಿತಿ ಉಂಟಾಗಿದೆ. ನಾಚಿಕೆ ಆಗ್ಬೇಕು ನಿಮಗೆ, ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಿಮಗೆ. ಆ ಜನಗಳ ಕಷ್ಟ ನಿಮ್ಗೆ ಈಡೇರ್ಸಕ್ ಆಗ್ತಾ ಇಲ್ಲ, ಮೂಲ ಸೌಕರ್ಯಗಳನ್ನ ಕೊಡ್ಬೇಕಾಯ್ತಾ ಇರ್ತಾರೆ. ಏನಕ್ ನೀವು ಅಧಿಕಾರದಲ್ಲಿದ್ದೀರಾ? ಅಧಿಕಾರದಲ್ಲಿ ಕೂತು ಆದ್ರೂ ಏನ್ ಪ್ರಯೋಜನ? ನೀವು ಬನ್ನಿ, ನೀವು ಮನುಷ್ಯತ್ವದಾದ್ರೂ ನಿಂತ್ಕೊಂಡು ಅವರ ಸಮಸ್ಯೆಗಳನ್ನ ಬಗೆಹರಿಸಿ, ಕತ್ತಲಿರುವವನ್ನ ಈಗ್ಲಾದ್ರೂ ಕೂಡ ಬೆಳಕಿಗೆ ತನ್ನಿ. 40 ವರ್ಷ ಅವ್ರನ್ನ ಅಳಿಸ್ಬಿಟ್ಟಿದ್ದಾರೆ ಈಗಾಗ್ಲೇ, 40 ವರ್ಷ ಕಳೆದೋಗ್ಬಿಟ್ಟಿದೆ ಅವ್ರಿಗೆ. ಪಾಪ ನಮ್ಗೆ 77 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು, ಪಾಪ ಜನ 40 ವರ್ಷದಿಂದ ಇದೇ ಕಷ್ಟ ಅನುಭವಿಸ್ತಾ ಇದಾರೆ. ಸಾಕು ಅಧಿಕಾರಿಗಳೇ, ಈಗಾದ್ರೂ ಒಂಚೂರು ಕಣ್ಣು ತೆರೆದು ನೋಡಿ, ಜನಪ್ರತಿನಿಧಿಗಳೇ ಕಣ್ಣು ತೆರೆದು ನೋಡಿ ಒಂಚೂರು, ಸಾಕು. 40 ವರ್ಷ ಕಷ್ಟಪಟ್ಟಿದ್ದು, ಈಗ್ಲಾದ್ರೂ ಕೂಡ ಅಲ್ಲಿಗೆ ಮೂಲ ಸೌಕರ್ಯಗಳನ್ನ ಕೊಡಿ, ಆ ಜನರ ಜೀವನಕ್ಕೆ ಏನಾದ್ರೂ ಒಂದು ದಾರಿಯನ್ನ ಮಾಡ್ಕೊಡಿ. ಅಲ್ಲಿ ಹೋಗಿ ಜೀವನವನ್ನ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೋವಿನ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಅಂತ. ಅಲ್ಲ ರೀ, ನಿಮ್ಗೆ ಮನುಷ್ಯತ್ವ ಇಲ್ಲ ಅಂದ್ರೆ ಆ ಮಕ್ಕಳು ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ಒಂದು ಅಂಗನವಾಡಿಗೆ, ಶಾಲೆಗೆ ಅಂತ ಹೇಳಿದ್ರೆ ಎಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ನಿಜಕ್ಕೂ ನಾಚಿಕೆಗೇಡಿನ ವಿಷಯ ಇದು.
ನೂರ ನಂದಗಡ ಊರದಲ್ಲಿ ಇರುವ ಈ ಗೌಳಿವಾಡ ಅಂತ ಸ್ವಲ್ಪ ಸಣ್ಣ ಊರೈತಿ. ಈ ಗೌಳಿವಾಡಗೆ ನಂದಗಡ ಗ್ರಾಮ ಪಂಚಾಯತಿಂದ ಇರಲಿ, ನಮ್ದು ಖಾನಾಪುರ ತಾಲೂಕಾ ಸರ್ಕಾರದಲ್ಲೂ ಇರಲಿ, ಏನೂ ಫೆಸಿಲಿಟಿ ನಾವು ಅಂತೀವಲ್ಲ, ಮೂಲಭೂತ ಹಕ್ಕುಗಳು, ಇರಾಕ ಮನೆ ಇಲ್ರಿ, ಆಮೇಲೆ ರಸ್ತೆ ಇಲ್ರಿ ಹೋಗೋ ಬರಾಕ, ಆಮೇಲೆ ಸಣ್ಣ ಸಣ್ಣ ಹುಡುಗರು ಅದಾರಿ, ಅವರು 1ಕ್ಕಿಂತ 10ನೇ ಮಟ ನಂದಗಡ ಶಾಲೆಗೆ ಹೋಗ್ತಾರ್ರಿ. ಆ ಹೋಗುವಾಗ 3 ಕಿಲೋಮೀಟರ್ ರಸ್ತೆ ಪೂರ್ತಿ ಖಡ್ಡೆ ಖಡ್ಡೆ ಆಯ್ತು ರೀ. ಆ ಹುಡುಗರಿಗೆ ಅಲ್ಲೇ ಹೋಗಾಕ ಭಾಳ ಕಷ್ಟ ಆಗ್ತೈತಿ ರೀ. ಅದಕ್ಕೋಸ್ಕರ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘ ಖಾನಾಪುರ ತಾಲೂಕಾ ವತಿಯಿಂದ ತಮ್ಮ ಸರ್ಕಾರಕ್ಕೆ, ನಂದಗಡ ಗ್ರಾಮ ಪಂಚಾಯತ್ಗೆ ವಿನಂತಿಸ್ಕೊಳ್ತೇವೆ. ಈ ಎಲ್ಲ ಮೂಲಭೂತ ಸುವಿಧಾ ಏನೈತ್ರಿ ಈ ಗೌಳಿವಾಡಗೆ ಜನತೆಗೆ, ಜನರಿಗೆ, ಹುಡುಗರಿಗೆ ನೀವು ಸ್ವಲ್ಪ ಕಲ್ಪಿಸಬೇಕು.
ಖಾನಾಪುರ ತಾಲೂಕಿನ ನಂದಗಡ ಗ್ರಾಮ ಪಂಚಾಯತಿಯಲ್ಲಿ ಬರುವಂತ ಗೌಳಿವಾಡ ಅಂತ ಗ್ರಾಮ. ಇಲ್ಲಿ 40 ವರ್ಷದಿಂದ ಇಲ್ಲಿನ ಗ್ರಾಮಸ್ಥರು ವಾಸವನ್ನು ಮಾಡ್ತಾರೆ. ಆದ್ರೆ ಸರ್ಕಾರದಿಂದ ಬಂದಂತ ಸ್ಕೀಮ್ಗಳನ್ನು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗಂಗಿಲ್ಲ. ಬಂದಿದ್ದು ಕೂಡ ಎಲ್ಲ ಈಗ ಸೋಲಾರ್ ಒಂದು ಕೊಟ್ಟಿದಾರ, ಸೋಲಾರ್ ಕೊಟ್ಟಿದ್ದಾರೆ 2020, 18 ಏನು 20ರ ಕೊಟ್ಟಿದಾರ. ಬಟ್ ಇನ್ನೂವರೆಗೆ ಆ ಸೋಲಾರ್ನು ಚಾಲು ಇಲ್ಲ, ಏನೂ ಇಲ್ಲ. ಮೇನ್ ಮಹತ್ವಾಕಾಂಕ್ಷಿ ಯೋಜನೆ ಗೃಹ ಜ್ಯೋತಿ ಯೋಜನೆ ಎಲ್ಲ ಫ್ರೀ ಫ್ರೀ ಅಂತ ಹೇಳ್ತಾರ. ಬಟ್ ಇಲ್ಲಿಂದ ಜನ ಎಲ್ಲ ವಂಚಿತ ಆಗಿದಾರ. ಲೈಟು ಇಲ್ಲ, ಏನಿಲ್ಲ. ಸಾಲಿ ಸಣ್ಣ ಸಣ್ಣ ಮಕ್ಕಳ ಈಗ 1ರಿಂದ 10ನೇ ಮಟ್ಟ ಇಲ್ಲಿಂದ ಜನ, ಇಲ್ಲಿಂದ ಸ್ಕೂಲ್ ಮಕ್ಕಳು ಶಾಲೆ ನಂದಗಡಕ್ಕೆ ಸ್ಕೂಲಿಗೆ ಹೋಗ್ತಾರೆ.
ಎಷ್ಟು ಕಿಲೋಮೀಟರ್ ಆಕತ್ರಿ ನಂದಗಡ ಇಲ್ಲಿಂದ?
ಇಲ್ಲಿಂದ ಅವ್ರು ಹೇಳೋ ಪ್ರಕಾರ 2.5-3 ಕಿಲೋಮೀಟರ್ ಅಂತ ಹೇಳ್ತಾ ಇದ್ದಾರೆ.
ಹೆಂಗ್ ಹೋಗ್ತಾರ್ರಿ ಇಲ್ಲಿಂದ?
ಇಲ್ಲಿಂದ ನಡ್ಕೊಂತ ಹೋಗ್ತಾರಂತ.
ರಸ್ತೆ ಇಲ್ಲ.
ಸರ್, ರಸ್ತೆನೂ ಇಲ್ಲ, ಏನಿಲ್ಲ sir. Right of Education Act ಏನ್ ಹೇಳ್ತೈತಿ, ಒಂದನೇ ಹುಡುಗ ಫಸ್ಟ್ ಇಯರ್ ಸ್ಟೂಡೆಂಟಿಗೆ 1.5 ಕಿಲೋಮೀಟರ್ ಸಹ 1.5 ಕಿಲೋಮೀಟರ್ ನಡೆಸಬಾರ್ದು ಅನ್ನೋದು ಕಾನೂನು ಹೇಳ್ತೈತಿ. ಬಟ್ ಇಲ್ಲಿ ಕಾನೂನನ್ನ ನಿಂದನೆ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಒಂದನೇ ಹುಡುಗರನ್ನ 1.5 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಆಗ್ಲಿ, ಗ್ರಾಮ ಪಂಚಾಯತಿ ಅವರಿಗೆ ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಯಾವ್ದೋ ಒಂದು ಇಲ್ಲ ಫೆಸಿಲಿಟೀಸ್ ಅನ್ನು ಕೊಡಾಕ ಹಿಂದೇಟ್ ಹಾಕ್ತಾ ಇದ್ದಾರೆ. ಕೋಟಿಗೆ ಮಾತ್ರ ಬರ್ತಾರ ಜನಪ್ರತಿನಿಧಿಗಳ, ಖರೆ ಇದ ಸೌಲಭ್ಯ ಕೊಡಾಕ ಮಾತ್ರ ಹಿಂದೇಟ್ ಹಾಕ್ತಾರೆ.
ಇಲ್ಲಿ ಇವರು ರವಾಸಿ ನಂದಗಡಕ ಐತ್ರಿ?
ಇವ್ರದ
ಅಂದ್ರೆ ಓಟ್ ಹಾಕೋದು ಎಲ್ಲ ನಂದಗಡಕ?
ಓಟ್ ಹಾಕೋದ್ನ ಎಲ್ಲ ನಂದಗಡ್ಕನ, ಗ್ರಾಮ ಪಂಚಾಯತಿ ಇರೋದು ನಂದಗಡ್ಕರಿ.
ಹಾ ಹಾ
ನಂದಗಡ್ಕ ಐತಿ. ಬರುವಂತ ಫೆಸಿಲಿಟೀಸ್ ಅಂತೂ ಕೂಡ ಇಲ್ಲೂ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ. ಈಗಂತೂ ಮಳೆಗಾಲ ಆತಂದ್ರ ಇವ್ರಿಗೆ ಸಂಪರ್ಕನ ನಂದಗಡ್ಕ ಮತ್ತೆ ಇವ್ರ ಸಂಪರ್ಕನ ಕಟ್ ಆಗ್ತೈತಿ. ಯಾರ್ಯಾರೀಗ ಆರಾಮಿಲ್ದ ಏನ ಜರ ಗಿರ ಬಂದು ಅಂದ್ರ ಬಹಳಷ್ಟು ಕಠಿಣ ಪರಿಸ್ಥಿತಿ ಆಗ್ತಾ ಇದೆ.
ಗರ್ಭಿಣಿ ಬಾಣಂತಿಯರ್ದು ಎಲ್ಲ ತ್ರಾಸ.
ಅವ್ರ ಏನ್ ಪರಿಸ್ಥಿತಿನೇ ಇಲ್ಲ, ಏನ್ ಪರ್ಯಾಯನೇ ಇಲ್ಲ. ದೇವರ ಮ್ಯಾಗ ಭಾರ ಇಟ್ಟು ಅವ್ರು ಇದನ್ ಮಾಡ್ಬೇಕಾಗ್ತದೆ.
ಹಾ ಹಾ
ಯಾಕಂದ್ರೆ ವ್ಯವಸ್ಥೆ ಹೋಗ್ಲಿಕ್ಕೆ, ನಂದಗಡ ಹೋಗ್ಲಿಕ್ಕೆ ದಾರಿನೇ ಇಲ್ಲ. ಮತ್ತೆ ಇನ್ನೋವ್ರಿಗೆ ಮೂಲಭೂತ ಸೌಕರ್ಯನ ಕೊಟ್ಟಿಲ್ಲ ಅಂದ್ರ ಯಾವ ಮಟ್ಟಕ್ಕ ಇಲ್ಲಿ ರಾಜಕಾರಣಿ ಆಗ್ಲಿ ವ್ಯವಸ್ಥೆ ಐತೆ ಅನ್ನೋದು ಈಗ ಇಲ್ಲ ವಸ್ತುಸ್ಥಿತಿ ಈಗ ನೀವು ನೋಡಿರ್ಬೋದು.
ಎಷ್ಟು ಜನಸಂಖ್ಯೆ ಐತ್ರಿ?
ಇಲ್ಲ ಜನಸಂಖ್ಯೆ ಇಲ್ಲ ಅಂದ್ರೆ ಒಂದ 100 ಇರ್ಬೇಕ್ರಿ ಇಲ್ಲಿ.
ಹಾ.
ಅಂದ್ರ 18 ಕುಪ್ಪನ್ ಏನೋ ಅದಾವಂತ ರೇಷನ್ ಕಾರ್ಡ್.
ಹಾ.
ಸ್ಕೂಲ್ ಮಕ್ಕಳು ಒಂದ್ 40 ಸ್ಕೂಲ್ ಮಕ್ಕಳು ಇರ್ಬೇಕ್ರಿ ಇಲ್ಲಿ, 25.
ಹಾ ಹಾ.
ಫಸ್ಟ್ ಕ್ಲಾಸಿಗೆ ಒಂದ್ 5-6 ಹುಡುಗರು ಹೋಗ್ತಾರಂತ್ರಿ ಒಂದತೆ.
ಹ್ಮ್ ಹ್ಮ್.
ಮತ್ತೆ ಈಗ ಒಂದತೆ ಹುಡುಗರ್ನ ಈ ತರ
शाळेला आठवीला जातो.
आठवीला कसं जातेस?
होय. खड्ड्यातनी चिखलातनी ते जातो.
चिखलात चालत.
होय.
मग हे गाडी वगैरे काय नाही, बस वगैरे, रस्ताच नाही.
काय नाही. काय नाही, चालतच जातो आम्ही. शाळेला आठवीला जातो.
आठवीला कसं जातेस?
होय. खड्ड्यातनी चिखलातनी ते जातो.
चिखलात चालत.
होय.
मग हे गाडी वगैरे काय नाही, बस वगैरे, रस्ताच नाही.
काय नाही. काय नाही, चालतच जातो आम्ही. शाळेला आठवीला जातो.
आठवीला कसं जातेस?
होय. खड्ड्यातनी चिखलातनी ते जातो.
चिखलात चालत.
होय.
मग हे गाडी वगैरे काय नाही, बस वगैरे, रस्ताच नाही.
काय नाही. काय नाही, चालतच जातो आम्ही. शाळेला आठवीला जातो.
आठवीला कसं जातेस?
होय. खड्ड्यातनी चिखलातनी ते जातो.
चिखलात चालत.
होय.
मग हे गाडी वगैरे.
ಏನು ಈ ಬೆಳಗಾವಿ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮ ಪಂಚಾಯತ್ಗೆ ಸೇರಿದ ಗೌಳಿವಾಡ ಗ್ರಾಮದ ಗೋಳನ್ನ ನಿಜವಾಗ್ಲೂ ಯಾರು ಕೇಳ್ತಾ ಇಲ್ಲ. ನಮಗೂ ಕೇಳೋದಕ್ಕೂ ಬಹಳಷ್ಟು ಬೇಸರ ಉಂಟಾಗ್ತಾ ಇದೆ. ಯಾಕಂದ್ರೆ ಆ ಮಟ್ಟಕ್ಕೆ ಆ ಗ್ರಾಮದಲ್ಲಿ ದುಸ್ಥಿತಿ ಉಂಟಾಗಿರುವಂತದ್ದು. ಇಷ್ಟರ ಮಟ್ಟಿಗೆ ದುಸ್ಥಿತಿ ಉಂಟಾಗ್ತಾ ಇದ್ರು ಕೂಡ ಅಧಿಕಾರಿಗಳು ಮಾತ್ರ ಇನ್ ಏನ್ ಮಾಡ್ತಾ ಇದ್ದಾರೆ ಅಲ್ಲಿ, ಯಾಕೆ ಈ ರೀತಿಯಾಗಿ ಮೌನವನ್ನ ಮುರಿದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಎತ್ತ ಒಂದು ವಿದ್ಯುತ್ ಸಂಪರ್ಕ ಇಲ್ಲ, ಎತ್ತ ಒಂದು ನೀರ್ ಕೂಡ ಕುಡಿಯಕ್ಕೂ ನೀರಿಲ್ಲ, ಒಂದು ರಸ್ತೆ ಸಂಪರ್ಕ ಇಲ್ಲ ಕಣ್ರಿ. ಅಲ್ಲಿ ಏನಾದ್ರೂ ಒಂದು ಅನಾರೋಗ್ಯ ಸಂಭವಿಸಿ ಯಾವ್ದಾದ್ರೂ ಒಂದು ಗರ್ಭಿಣಿಗೆ ಹೆರಿಗೆ ನೋವು ಬಂದು ಅಂತ ಅಂದ್ರೆ ಪಾಪ ಏನ್ ಮಾಡ್ತಾರೆ ಅವರು? ಒಂದು ವಾಹನ ಬರೋದಿಕ್ಕಾಗೋದಿಲ್ಲ ಮ್ಯಾಮ್, ಆಂಬುಲೆನ್ಸ್ ಬರಕ್ ಆಗೋದಿಲ್ಲ ಅಲ್ಲಿ ಒಳಗಡೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ವರದಿಗಾರರು. ಅಷ್ಟರ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಅಂತ ಹೇಳಿದ್ರೆ, ಮತ್ತು ಪುಟ್ಟ ಪುಟ್ಟ ಮಕ್ಕಳು ಅಂಗನವಾಡಿ ಮತ್ತು ಶಾಲೆಗೆ ಹೋಗ್ಬೇಕು ಅಂದ್ರೆ 3 ಕಿಲೋಮೀಟರ್ ನಡ್ಕೊಂಡು ಅವ್ರು ಹೋಗ್ಬೇಕು ಅಂತ ಹೇಳಿದ್ರೆ ಯಾವ ಪರಿಸ್ಥಿತಿಯಲ್ಲಿ ಉಂಟಾಗಿದೆ? ಏನ್ ಹೇಳುತ್ತೆ ಕಾನೂನು? 1.5 ಕಿಲೋಮೀಟರ್ ನಡ್ಸಂಗಿಲ್ಲ ಮಕ್ಕಳನ್ನ ಅಂತ ಹೇಳುತ್ತೆ. ಎಲ್ಲಿ ನಿಮ್ಮ ಕಾನೂನು? ಇಲ್ಲಿ ಯಾಕೆ ಆ ಕಾನೂನನ್ನ ನೀವು ಇಲ್ಲಿಗೆ ತರ್ಲಿಲ್ಲ? ಮತ್ತು ಯಾಕೆ ಅದನ್ನ ನೀವು ಇಲ್ಲಿಗೆ ಏನಕ್ಕೆ ನೀವು ಅದನ್ನ ಒಪ್ಕೊಂತ ಇಲ್ಲ? ಯಾಕೆ ಅಧಿಕಾರಿಗಳೇ ನಿಮ್ಗೆಲ್ಲ ಈ ಕಾನೂನು ಗೊತ್ತಿಲ್ವಾ? ಕಾನೂನು ಇರ್ಲಿ ಕಣ್ರಿ, ನಿಮ್ಗೆ ಮನುಷ್ಯತ್ವನೇ ಇಲ್ವಾ? ಮನುಷ್ಯತ್ವದಿಂದನಾದ್ರೂ ಕೂಡ ನೀವು ನೋಡಿದ್ರೆ ಇವತ್ತು ಆ ಗ್ರಾಮ ಈ ಪರಿಸ್ಥಿತಿಗೆ ಬರುವಂತ ಸ್ಥಿತಿ ಬರ್ತಿತ್ತಾ? 4 ಗಂಟೆಗಳ ನನ್ ಕಳೆಗೆ ಕಳೆಯಕ್ಕಾಗಲ್ಲ, ಕರೆಂಟ್ ಇಲ್ಲ ಅಂತ ಅಂದ್ರೆ, ಕುಡಿಯೋದಿಕ್ಕೆ ನೀರಿಲ್ಲ ಅಂತ ಅಂದ್ರೆ, ಅಥವಾ ಒಂದು ರೋಡ್ ಸರಿ ಇಲ್ಲ ಅಂತ ಅಂದ್ರೆ, ಪಾಪ 40 ವರ್ಷಗಳಿಂದ ಅವರು ಆ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾಚಿಕೆಗೇಡಿನ ವಿಷಯ. ನಾನು ಈಗಲೂ ಹೇಳ್ತೀನಿ, ನಾಚಿಕೆಗೇಡಿನ ವಿಷಯ ಅದು. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ನಾಚಿಕೆಗೇಡಿನ ವಿಷಯ ಇದಾಗಿದೆ. ದಯಮಾಡಿ ನಮ್ಮ ರಿಕ್ವೆಸ್ಟ್ ಅಂತ ಏನಾದ್ರೂ ತಿಳ್ಕೊಳ್ಳಿ, ಏನಾದ್ರೂ ತಿನ್ಕೊಳ್ಳಿ. ಈಗ್ಲಾದ್ರೂ ಕೂಡ ಈ ಸಮಸ್ಯೆ ಬಗ್ಗೆ ನೀವು ಒಂದು ಗಮನವನ್ನ ತೆಗೆದುಕೊಂಡು ಏನಾದ್ರೂ ಒಂದು ಪರಿಹಾರವನ್ನ ಕೊಡಿ, ಅವ್ರಿಗೆ ಮೂಲ ಸೌಕರ್ಯಗಳನ್ನ ಕೊಡಿ. ನಮ್ಗೆ ಅಷ್ಟೇ ಉದ್ದೇಶ ಆಗಿತ್ತು. ಈಡೆನ್ಸ್ ಇವತ್ತು ನಿಮ್ಮ ಒಟ್ಟಿಗೆ ವರದಿಯನ್ನ ಕೊಟ್ಟಿದೆ, ಅಲ್ಲಿನ ಸಮಸ್ಯೆಗಳ ಬಗ್ಗೆ ಕೊಟ್ಟಿದೆ. ಈಗ್ಲಾದ್ರೂ ಕೂಡ ಏನಾಗ್ತಾ ಇದೆ, ಅಲ್ಲಿನ MLA ಏನಿದ್ದಾರೆ ಅವರನ್ನ ಸಂಪರ್ಕ ಮಾಡಲು ಕೂಡ ಪ್ರಯತ್ನ ಪಟ್ವಿ, ಯಾಕೋ ಕರೆಯನ್ನು ನಿರಾಕರಿಸ್ತಾ ಇದ್ದಾರೆ. ಈಗ್ಲಾದ್ರೂ ಕೂಡ ದಯಮಾಡಿ ಆ ಒಂದು ಸಮಸ್ಯೆಗಳನ್ನ ಆಲಿಸಿ ಏನಾದ್ರೂ ಪರಿಹಾರವನ್ನ ಕೊಡಿ. ನೀವು ಪರಿಹಾರ ಕೊಡೋವರೆಗೂ ನಾವು ಜನರ ಸಮಸ್ಯೆಯನ್ನ ನಿಮ್ಮ ಮುಂದೆ ಇಡ್ತಾನೆ ಇರ್ತೀವಿ, ಇದನ್ನ ಸುದ್ದಿ ಮಾಡ್ತಾನೆ ಇರ್ತೀವಿ. ನೋಡೋಣ ಯಾವಾಗ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ತಾರೆ ಮತ್ತು ಯಾವಾಗ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾರೆ, ಮೂಲ ಸೌಕರ್ಯಗಳನ್ನ ಕೊಡ್ತಾರೆ ಅಂತ. ಎಸ್.